ಇದೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಂದ Shodha ಅನ್ನುವಂತಹ WebSeries, ಅಂದರೆ ಈಗಾಗಲೇ ಕೂಡ ಅಯ್ಯನ ಮನೆ ಕಥೆ ಅನ್ನುವಂಥ ವೆಬ್ ಸೀರೀಸ್ಗೆ ಸಾಕಷ್ಟು ಜನಪ್ರಿಯತೆ. ಸೊ ಇದರಲ್ಲಿ ಅನುಷಾ ಅವರು ನಟನೆಯನ್ನು ಮಾಡಿದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಹೆಲೋ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಹೇಳಿ, Shodha ಅನ್ನುವಂಥ ಒಂದು ವೆಬ್ ಸೀರೀಸನ್ನು ಒಪ್ಕೊಳ್ಳೋದಕ್ಕೆ, ಎಸ್ ಅಂತ ಹೇಳೋದಕ್ಕೆ ಇರುವಂಥ ಪ್ರಮುಖ ಕಾರಣ ಏನು?
ಮೊದಲನೇ ಕಾರಣ ಇದು ಒಂದು ಅಮೇಝಿಂಗ್ ಕಾಸ್ಟ್ ಇರುವಂಥ ವೆಬ್ ಸೀರೀಸು. ಪವನ್ ಅವರು, ಸಿರಿ, ಅರುಣ್ ಸಾಗರ್ ಸರು, ಮತ್ತು ದಿಯಾ ಹೆಗ್ಡೆ, ಜೊತೆಗೆ ಕೆ ಆರ್ ಜಿ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ಆಲ್ಸೋ ವೆಬ್ ಸೀರೀಸಲ್ಲಿ ಯುನೋ ಫಿಮೇಲ್ ಕ್ಯಾರೆಕ್ಟರ್ಸ್ನ I think it has more depth to those characters ಅಂತ ಅಂದ್ಕೊಂಡು, yeah, and the character is also nice. ನಂಗೆ ಇಷ್ಟ ಆಯಿತು, ಅದಕ್ಕೆ ಒಪ್ಕೊಂಡೆ.
ಓಕೆ, ಸಿನಿಮಾಗಳಲ್ಲೂ ಕೂಡ ನೀವು ನಟಿಸಿದ್ದೀರಿ. ಸಿನಿಮಾಗೂ ಮತ್ತು ಈ WebSeries ಅಂತ ಬಂದಾಗ ಏನಾದರೂ ಪ್ರಿಪ್ರೇಷನ್ಸ್ ಬೇಕಾಗುತ್ತಾ ಅಥವಾ ಏನಾದರೂ ಡಿಫ್ರೆಂಟ್ ಏನಂತ ಅನಿಸುತ್ತೆ, ಏನು ಡಿಫರ್ ಆಗುತ್ತೆ?
ಡಿಫ್ರೆನ್ಸ್ ಏನೂ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರಿಪ್ರೇಷನ್ಸ್ is same. ಅಲ್ಲೂ ಆ್ಯಕ್ಟೇ ಮಾಡ್ತೀವಿ, ಇಲ್ಲೂ ಆ್ಯಕ್ಟೇ ಮಾಡ್ತೀವಿ. I think songs ಇರಲ್ಲ, ಅದೊಂದು ಡಿಫರೆನ್ಸು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. Characters all will be nice. Cinema ಸಿನಿಮಾದಲ್ಲಿ it it's going to be like ಜಾಸ್ತಿ ದಿನ ಶೂಟ್ ಇರುತ್ತೆ. ಸೊ ಇದು ಮಿನಿ ಸೀರೀಸ್ ಆಗಿರೋದ್ರಿಂದ ಕಮ್ಮಿ ದಿನದಲ್ಲಿ we have got a good story.